Hello friends, welcome to my channel. ನಾನಿವತ್ತು ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಉಪ್ಪು ಖಾರ ಹುಳಿ ಎಲ್ಲ ಹಾಕ್ಕೊಂಡು ಕಲಸಿಟ್ಕೋತಾ ಇದ್ದೀನಿ ಫಿಶ್ ಫ್ರೈ ಮಾಡಲಿಕ್ಕೆ ಅಂತ. ಬನ್ನಿ ಫ್ರೆಂಡ್ಸ್, ಈಗ ಫಿಶ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ಒಂದು ಬಟ್ಲಿಗೆ ಹಾಕ್ಕೋತಾ ಇದ್ದೀವಿ. ಒಂದು ಎರಡು ಸಲ ಮೂರು ಸಲ ಅದು ನೀರಲ್ಲಿ ವಾಶ್ ಮಾಡ್ಕೋಬೇಕು. ನೈನ ಕ್ಲೀನ್ ಮಾಡ್ತಿದ್ದಾರೆ. ಅಯ್ಯೋ, ಇದರಲ್ಲಿ ತುಂಬ ನೋಡಿ ಎಷ್ಟೊಂದು ಕೊಬ್ಬಿದೆ ಇದರಲ್ಲಿ. ಇದು ಪಾಂಪ್ಲೆಟ್ ಫಿಶ್ ಇದು. ಹೀಗೆ ಎರಡನೇ ಸಲ ತೊಳ್ಕೊಳ್ಳೋಣ. ಈ ಸಲಿಗೆ ಅಷ್ಟೇನು ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ಮೂರನೇ ಸಲ ಫಿಶ್ ನೋವಾಗ್ಬೋದು ಅಂತ ಮೆತ್ತ ಮೆತ್ತಗೆ ಇಡ್ತಾ ಇದ್ದಾರೆ. ಈಗ ಉಪ್ಪನ್ನು ಸ್ವಲ್ಪ ಹುಳಿ ಹಾಕಿ ನೆನೆಸಿಟ್ಕೊಳ್ಳೋಣ, ಮತ್ತೇನಾದ್ರು ಜಿಡ್ಡೇನೋ ಇದ್ದರೆ ಅದರಲ್ಲಿ ಬಂದುಬಿಡಲಿ ಅಂತ. ಈಗ ಮಸಾಲ ಬಂದುಬಿಟ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗಡ್ಡೆ ಅಷ್ಟು, ಮತ್ತು ಶುಂಠಿ ತೊಗೊಂಡಿದ್ದೀನಿ, ಕಾಳು ಮೆಣಸು ತೊಗೊಂಡಿದ್ದೀನಿ, ಹುಣಸೆಹಣ್ಣು ಮತ್ತು ರೆಡ್ ಚಿಲ್ಲಿ ಪೌಡ್ರು ಮತ್ತು ಟರ್ಮರಿಕ್ಕು. ಟರ್ಮರಿಕ್ಕು ಅರ್ಧ ಸ್ಪೂನು, ರೆಡ್ ಚಿಲ್ಲಿ ಪೌಡ್ರು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ರುಚಿಗೆ ಉಪ್ಪು. ಅದು ಮೂರು ಕುಟ್ಕೊಳ್ಳೋಣ ಈಗ. ಅದು ಬೇರೆ ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ನೀರು ಹಾಕಿ ನೆನೆಸಿ ಇಟ್ಕೊಂಡು ಆಮೇಲೆ ಜ್ಯೂಸ್ ತೊಗೊಳ್ಳೋದು ಅದರಲ್ಲಿ. ಈಗ ಶುಂಠಿ ಹಾಕ್ಕೊಂಡಿದ್ದೀನಿ, ಶುಂಠಿ ಕುಟ್ಕೊಳ್ಳೋಣ ಈಗ ಫಸ್ಟು. ಈಗ ಬೆಳ್ಳುಳ್ಳಿ ಹಾಕ್ಕೋತೀನಿ. ಎರಡು ನುಣ್ಣಗೆ ಕುಟ್ಕೋಬೇಕದು. ಈಗ ಆಗಿದೆ, ತೆಗೆದಿಟ್ಕೊಂಡ್ಬಿಡ್ತೀನಿ. ಈಗ ಈಗ ಪೆಪ್ಪರ್ ಹಾಕ್ಕೋತಾ ಇದ್ದೀನಿ. ಪೆಪ್ಪರು ಅಷ್ಟೇ ನುಣ್ಣಗೆ ಕುಟ್ಕೋಬೇಕು. ಪೆಪ್ಪರ್ ಪೌಡ್ರ್ ಇದ್ದರೂ ಹಾಕ್ಕೋಬೋದು, ನಾನು ಪುಡಿನೂ ಇತ್ತು, ಆದರೂ ನಾನು ಪೆಪ್ಪರೇ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಅದು ಪುಡಿನೂ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಈಗ ಅದು ಹಾಕ್ಕೊಂಡಾಯಿತು. ಈಗ ಏನು ತೊಗೊಂಡಿದ್ವಿ ಚಿಲ್ಲಿ ಪೌಡ್ರೆಲ್ಲ ಹಾಕ್ಕೊಳ್ಳೋಣ, ಉಪ್ಪು ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಟರ್ಮರಿಕ್ ಇದು ನೆನೆಸ್ಕೊಂಡಿದ್ವಲ್ಲ ಹುಣಸೆಹಣ್ಣು, ಅದು ಹಾಕ್ಕೊಳ್ಳೋಣ. ಅದು ನೋಡಿಕೊಂಡು ಸ್ವಲ್ಪ ಉಪ್ಪು ಅಷ್ಟೇ ಹುಣಸೆಹಣ್ಣು ಅಷ್ಟೇ, ಜಾಸ್ತಿ ಉಪ್ಪು ಜಾಸ್ತಿ ಬೇಡ, ಹುಣಸೆಹಣ್ಣು ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ. ಖಾರ ಹುಣಸೆಹಣ್ಣೆಲ್ಲ ಅದಕ್ಕೆ ತಕ್ಕನಂಗೆ ಉಪ್ಪು ಇರಬೇಕು. ಈಗೆಲ್ಲ ಆಯಿತು. ಒಂದ್ಸಲ ಎಲ್ಲ ಕಲಸಾದ್ಮೇಲೆ ನಾವು ಒಂದು ಸ್ವಲ್ಪ ರುಚಿ ನೋಡ್ಬೋದು, ಹಂಗೆ ಹಸಿದು ನೋಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗೆಲ್ಲ ಆಯಿತು, ಅದಕ್ಕೆ ಹಚ್ಚಿಟ್ಟಿದ್ದಾಯಿತು. ಬಾಕ್ಸಲ್ಲಿ ಇಟ್ಕೊಂಡು ನಾನು ಫ್ರೀಝರಲ್ಲಿ ಇಟ್ಬಿಡ್ತೀನಿ ಒಂದು ಎರಡು ಅವರಷ್ಟು. ಈಗ ಇಡ್ತಾಯಿದ್ದೀನಿ.
ಆಯಿತು, ತೆಗೆದಿಟ್ಟಿದ್ದೀನಿ. ತೆಗೆದು ಒಂದು ಅರ್ಧ ಗಂಟೆ ಆಚೆ ಇಟ್ಬಿಟ್ಟು ಆಮೇಲೆ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಸ್ವಲ್ಪ ಹಾಕ್ಕೊಂಡೆ. ಈಗ ಫಿಶ್ ಹಾಕ್ಕೊಳ್ಳೋಣ. ಇದು ಕಬ್ಬಿಣದ್ದು ಬಾಣಲಿ, ಬಾಣಲಿ ತವಾ ಏನಾದ್ರು ಅನ್ಬೋದು ಇದು. ಆದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೋಬೇಕು. ಇದು ಬಿಸಿ ಆದರೆ ತುಂಬ ಬಿಸಿ ಆಗಿಬಿಡುತ್ತೆ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹೊಗೆ ಮತ್ತು ನಮಗೆ ಘಾಟು ಎಲ್ಲ ಏನೂ ಬರೋಲ್ಲ, ನೀಟಾಗಿ ಆಗುತ್ತೆ. ಹಂಗೆ ನೆನೆಸಿರ್ತೀವಲ್ಲ, ಅದು ಅಂತೂ ಫಿಶ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿ ಎಲ್ಲ ತುಂಬ ಚೆನ್ನಾಗಿರ್ತಿರುತ್ತೆ. ಈಗ ಆಯಿತು, ತೊಗೊಳ್ಳೋಣ ಇದು. ಇದೇ ಥರ ಇನ್ನು ಉಳಿದಿರೋ ಫಿಶ್ ಎಲ್ಲ ಮಾಡ್ಕೋಬೇಕು ಹಂಗೆ. ಈಗ ಸರ್ವ್ ಮಾಡ್ಕೋತೀನಿ. ಎಲ್ಲ ಒಂದೊಂದೇ ಎತ್ಕೊಂಡು ಇಟ್ಕೊಳ್ಳೋಣ. ಈಗ ಆಯ್ತೆಲ್ಲ. ಅದ್ರ ಜೊತೆ ಈರುಳ್ಳಿ ಮತ್ತು ನಿಂಬೆಹಣ್ಣು ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.